ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ ೯ನೆಯ ಪದ್ಯ ಹೀಗಿದೆ. ತೆರೆ ಮುಗಿಲ ನಡರುವ ವಿದ್ಯಾಧರಿ ಎಂಬಿನ ಮುರುವಳೇರಿ ಕೃತಕಾದ್ರಿಯನೇಂ ದೊರೆಯಾದಳೋ ರತಿನಾಥನ ಕರುಮಾಡದ ಮದನ ಮೋಹಿನಿ ಪುತ್ರಿಕೆ ಒಲ್. ಇದನ್ನು ವಿಂಗಡಿಸಿ ಓದೋಣ. ತೆರೆಮುಗಿಲನ್ ಅಡರ್ವ ವಿದ್ಯಾಧರಿ ಎಂಬಿನಂ ಒರ್ವಳ್ ಏರಿ ಕೃತಕಾದ್ರಿಯಂ ಏಂ ದೊರೆ ಆದಳೊ ರತಿನಾಥನ ಕರುಮಾಡದ ಮದನ ಮೋಹಿನಿ ಪುತ್ರಿಕೆ ಒಲ್. ಇಲ್ಲಿ ತೆರೆಮುಗಿಲ ನಡರ್ವ ಅಂತ ಅದನ್ನು ಒತ್ತಕ್ಷರ ದ್ವಿತ್ವ ಸ್ಪಷ್ಟವಾಗಿ ಹೇಳಬಾರದು. ಇಲ್ಲಿ ಶಿಥಿಲ ದ್ವಿತ್ವ ಅಂದರೆ ಒತ್ತಕ್ಷರವನ್ನು ಸ್ವಲ್ಪ ತೇಲಿಸಿ ಹೇಳುವುದು ಎಂಬ ಅರ್ಥ. ಈ ಶಿಥಿಲ ದ್ವಿತ್ವಗಳು ಹಿಂದೆಯೂ ಬಂದಿವೆ. ಅದರ ಬಗೆಗೆ ಹಿಂದೆ ಬೇರೆ ಪದ್ಯಗಳ ವಿವರಣೆಯ ಸಂದರ್ಭದಲ್ಲಿ ಹೇಳಿದಂತಹದ್ದು ಉಂಟು. ಈಗ ತೆರೆ ಮುಗಿಲ ನಡರುವ ಅಂದರೆ ಅಲ್ಲಿ ಒಂದು ಮಾತ್ರೆ ಹೆಚ್ಚಾಗ್ತದೆ. ಅಂದರೆ ಕಂದ ಪದ್ಯಕ್ಕೆ 4 4 ಮಾತ್ರೆಗಳ 3 ಗಣಗಳು ಮೊದಲನೇ ಸಾಲಿನಲ್ಲಿರಬೇಕು. ಆಮೇಲೆ 4 4 ಮಾತ್ರೆಗಳ 5 ಗಣಗಳು ಎರಡನೇ ಸಾಲಿನಲ್ಲಿ ಇರಬೇಕು ಎಂಬಂತಹದ್ದು ನಿಯಮ. ಮೂರನೇ ಮತ್ತು ನಾಲ್ಕನೇ ಸಾಲುಗಳು ಇದೇ ಕ್ರಮದಲ್ಲಿ ಇರಬೇಕು ಎಂಬುದು. 12 20 12 20 ಆ ರೀತಿ 12 ಮಾತ್ರೆ ಮೊದಲಲ್ಲಿ, ಒಂದನೇ 12 ಮಾತ್ರೆ ಮೊದಲೊಳ್ ಸನ್ನುತ 20 ಮಾತ್ರೆ ಎರಡನೇ ಎಡಿಯೊಳ್ ಇನ್ನಿರ್ಪುದು ಮೀತರದೊಳ್ ಭಿನ್ನಾಣದೆ ಕಂದ ಲಕ್ಷಣಂ ಕಮಲಮುಖಿ. ತೆರೆಮುಗಿ ಎಂಬಲ್ಲಿ 4 ಮಾತ್ರೆ ಆಯಿತು. ಲನಡರ್ವ ಅಂದ್ರೆ 4 ಮಾತ್ರೆ, ಲನಡರ್ವ ಅಂದ್ರೆ 5 ಮಾತ್ರೆ ಆಗ್ತದೆ. ತೆರೆಮುಗಿ ಲನಡರ್ವ ವಿದ್ಯಾ, ವಿದ್ಯಾ ಎಂಬುದು 4 ಮಾತ್ರೆ. ಆದ್ದರಿಂದ ತೆರೆಮುಗಿ ಲನಡರ್ವ, ಅಡರ್ವ ಅಂತ ಹೇಳಬಾರ್ದು, ಅಡರ್ವ ಎಂಬುದಾಗಿ ಹೇಳಬೇಕಷ್ಟೇ. ತೆರೆಮುಗಿಲ ನಡರ್ವ ವಿದ್ಯಾಧರಿ ಎಂಬಿನಂ. ಈ ಹಿಂದೆಯೂ ಅದು ಬಂದಿದೆ. ಈ ಹಿಂದೆ ಹಿಂದೆ ಮೂರನೆಯ ಪದ್ಯದಲ್ಲಿ ಬಂದಿದೆ, ತಳಿರ್ಗಳ ಚಾಳೆಯ ಮೆಳಲತೆ. ತಳಿರ್ಗಳ ಅಂದ್ರೆ ಮೂರನೇ ಪದ್ಯ, ತಳಿರ್ಗಳ 4 ಮಾತ್ರ ಆಯಿತು, ತಳಿರ್ಗಳ ಅಂದ್ರೆ 5 ಮಾತ್ರೆ, ತಳಿರ್ಗಳ ಚಾಳೆಯ ಮೆಳಲತೆ ಗಳಲುಳಿ, ಆ ರೀತಿ ಆ ಪದ್ಯದಲ್ಲಿ ಬಂದಿದೆ. ಆಮೇಲೆ ಇನ್ನು ಬೇರೆ ಬಂದಿರಬೇಕು. ಹಾಗೆ ನೋಡಿ, 8ನೇ ಪದ್ಯದಲ್ಲಿ ಬಂದಿದೆ, ಮಳೆಯಜದ ಮೊಲೆಯ ಕುಂಕುಮದ ಅಳಕದ ಕತ್ತುರಿಯ ಬಣ್ಣ ಬಣ್ಣಿಗೆ ಕೊಳದೊಳ್ ತಳರ್ದಿರೆ ಜಲರುಹ ಮುಖಿಯರ್. ತಳರ್ದಿರೆ ಅಂತ ಹೇಳಿರೋದು ಒತ್ತಕ್ಷರ ಆಯ್ತು, ದ್ವಿತ್ವ ಆಯ್ತು. ತಳರ್ದಿರೆ ಜಲರುಹ ಮುಖಿಯರ್, ತಳರ್ದಿರೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತದೆ ಎಂಬಂತಹ ಛಂದಸ್ಸಿನ ನಿಯಮ ಏನಿದೆ, ತಳರ್ದಿರೆ ಆ ರೀತಿ ಉಚ್ಚರಿಸಿದರೆ 5 ತಳರ್ದಿರೆ, ತಳರ್ದಿರೆ ಒತ್ತಕ್ಷರ ಇಲ್ಲದೆ ತೇಲಿಸಿ ಉಚ್ಚರಿಸುವುದು. ತಳರ್ದಿರೆ ಜಲರುಹ ಮುಖಿಯರ್, 4 4 4 3 ಗಣಗಳು, ತಳರ್ದಿರೆ ಜಲರುಹ ಮುಖಿಯರ್, 4 4 ಮಾತ್ರೆಗಳು. ಅದೇ ರೀತಿ ತೆರೆ ಮುಗಿಲ ನಡರ್ವ ಅಂತ ಆ ರೀತಿಯಲ್ಲಿ ತೇಲಿಸಿ ಉಚ್ಚರಿಸಬೇಕು. ಅದು ಶಿಥಿಲದ್ವಿತ್ವ. ಶಿಥಿಲದ್ವಿತ್ವದ ಬಗ್ಗೆ ಹೆಚ್ಚಿನ ವಿವರಗಳು ಶಬ್ದಮಣಿ ದರ್ಪಣದಲ್ಲಿ ಇವೆ. ತೆರೆ ಮುಗಿಲ ನಡರುವ ವಿದ್ಯಾಧರಿ ಎಂಬಿನಂ ಒರ್ವಳ್ ಏರಿ ಕೃತಕಾದ್ರಿಯಂ. ಇಲ್ಲಿ ಒರ್ವಳ್, ಇಲ್ಲಿ ಹಿಂದೆ ಜಲರುಹ ಮುಖಿಯರ್ ಇತ್ಯಾದಿ ಬಂದಿದೆ, ಅಲ್ಲಿ ಬಹಳ ಮಂದಿ ಇದ್ದಾರೆ ಆ ಪರಿವಾರದಲ್ಲಿ. ಒಬ್ಬಳು ಏನು ಮಾಡಿದಳು, ಏರಿ ಕೃತಕಾದ್ರಿಯಂ, ಒಬ್ಬಳು ಅಲ್ಲಿದ್ದ ಕೃತಕಾದ್ರಿಯನ್ನು ಅಲ್ಲಿ ಕೇಳಿ ಹೀಗಾಗಿ ರಚಿತವಾದಂತಹ ಬೆಟ್ಟಗಳು, ಎತ್ತರದ ಸ್ಥಳಗಳು, ಕೇಳಿಗಾಗಿರುವಂತಹ ಪರ್ವತಗಳು, ಕೃತಕವಾಗಿ ಮಾಡಿದಂತಹ ಪರ್ವತ ಕೃತಕಾದ್ರಿ, ಕೃತಕಾದ್ರಿಯನ್ನು ಏರಿ, ಕೃತಕಾದ್ರಿಯನ್ನು ಹತ್ತಿ ಮೇಲೆ ಹೋಗಿ ಎಂಬರ್ಥ. ಏರಿ ಕೃತಕಾದ್ರಿಯಂ. ಅವಳು ಹೇಗೆ ಕಂಡಳು ಎಂಬುದನ್ನು ಮುಂದೆ ವಿವರಿಸ್ತಾನೆ. ಆದರೆ ಯಾರು ಹೇಗೆ ಕಂಡಳು ಎಂಬುದು ಮೊದಲಿಗೆ. ತೆರೆ ಮುಗಿಲು, ತೆರೆ ತೆರೆಯಾಗಿರುವಂತಹ ಮುಗಿಲು, ತೆರೆ ಮುಗಿಲು. ಆ ಮುಗಿಲುಗಳು ತೆರೆ ತೆರೆಯಾಗಿ ಮೆಟ್ಟಲು ಮೆಟ್ಟಿಲ ಹಾಗೆ ಕಾಣ್ತಾ ಇತ್ತು ಎಂಬ ಅರ್ಥ. ಹೇಗೆ ಸೋಪಾನ ಪಂಕ್ತಿ ಅಂದರೆ ಮೆಟ್ಟಲುಗಳ ಸಾಲು ಒಂದರ ಹಿಂದೆ ಒಂದು, ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಇರ್ತದೋ ಹಾಗೆ ಈ ಮುಗಿಲುಗಳು ತೆರೆ ತೆರೆಯಾಗಿದ್ದು ಒಂದರ ಮೇಲೊಂದು, ಒಂದರ ಮೇಲೊಂದು, ಒಂದರ ಮೇಲೊಂದು ಹತ್ತಿ ಹೋಗಲು ಅನುಕೂಲವಾಗುವ ಹಾಗೆ ಇರಿಸಲ್ಪಟ್ಟಿವೆಯೋ ಎಂಬ ಹಾಗೆ ಇದ್ದುವು ಎಂಬ ಅರ್ಥ. ಅದರಿಂದ ತೆರೆ ಮುಗಿಲು, ತೆರೆ ಮುಗಿಲನ್ ಅಡರ್ವ, ಅಡರ್ ಅಡರ್ ಅಂದರೆ ಏರು ಅಂತ ಅರ್ಥ. ಅಡರ್ದೇರಿ ಕೋಡಗಂಗಳ್ ಕಡುಪಿಂದೀಡಾಡೆ ಗಳಿಲ ನೊಡೆ ಎಳಗಾಯಿಂದೆಡವಿಡದ ಸರ್ವ ಎಳನೀರ್ಗಳ್ ಮಡುಗೊಂಡೋವುತ್ತು ಮಿರ್ಪುವಲ್ಲಿಯ ಬನಮಂ. ಆಂಡಯ್ಯನ ಕನ್ನಡ ನಾಡಿನ ವರ್ಣನೆಯಲ್ಲಿ ಅಡರ್ದೇರಿ ಕೋಡಗಂಗಳ್, ಈ ತೆಂಗಿನ ಮರಕ್ಕೆ ಅಡರ್ದು ಏರಿ, ಮೇಲೆ ಹತ್ತಿ ಎಂಬರ್ಥ. ಹತ್ತಿಕೊಂಡು ಹೋಗಿ ಈ ಮಂಗಗಳು ಅಲ್ಲಿಯ ಎಳಗಾಯಿಗಳನ್ನು ಕಿತ್ತು ಈಡಾಡಿಕೊಳ್ಳುತ್ತವಂತೆ. ಒಂದು ಎಳಗಾಯಿಯನ್ನು ಆಚೆ ಬಿಸಾಡೋದು, ಒಂದು ಇನ್ನು ಈ ಕಡೆಗೆ ಬಿಸಾಡೋದು. ಹೀಗೆ ಅವು ಪರಸ್ಪರ ಘಟ್ಟಿಸಿ ಗಳಿಲನೆ ಒಡೆದು, ಅವು ಒಡೆದಾಗ ಆ ಎಳನೀರು ಕೆಳಗೆ ಸುರಿದು ಆ ಎಳನೀರುಗಳೇ ತೊರೆಯಾಗಿ ಹರಿದು ಈ ಬನವನ್ನು ಸಾಕುತ್ತಿವೆ ಎಂಬ ಅಂಥ ವರ್ಣನೆಯನ್ನು ಮಾಡಿದ್ದಾನೆ. ಹಾಗೆ ಅಡರ್, ಅಡರ್ ಅಂದರೆ ಮೇಲೇರು ಎಂಬಂತಹ ಅರ್ಥ. ತೆರೆಮುಗಿಲ ನಡರ್ವ, ನಾವು ವಿವರಿಸುವಂತಹ ಸಂದರ್ಭದಲ್ಲಿ ಅಡರ್ವ ಅಂತ ಹೇಳ್ಬಹುದು, ಪದ್ಯದ ಸಂದರ್ಭದಲ್ಲಿ ಮಾತ್ರ ಅದನ್ನು ಅಡರ್ವ ಎಂಬುದಾಗಿ ಹೇಳಬೇಕು. ತೆರೆಮುಗಿಲನ್ನು ಏರುವ ವಿದ್ಯಾಧರಿಯೋ ಎಂಬಿನಂ, ವಿದ್ಯಾಧರಿಯೋ ಎಂಬಿನಂ ಎಂಬಂತೆ. ವಿದ್ಯಾಧರಿ ಅಂದರೆ ವಿದ್ಯಾಧರ ಸ್ತ್ರೀ ಅಂತ ಅರ್ಥ. ವಿದ್ಯಾಧರ ಎಂಬುದು ಸ್ವರ್ಗಲೋಕದಲ್ಲಿ ದೇವತೆಗಳ ಮಧ್ಯದಲ್ಲಿರುವಂತಹ ಒಂದು ವರ್ಗ. ಈಗ ಯಕ್ಷರು, ಕಿನ್ನರರು, ಕಿಂಪುರುಷರು ಇತ್ಯಾದಿ ಬೇರೆ ಬೇರೆ ವರ್ಗಗಳಿವೆ. ದೇವಯೋನಿಗಳು ಎಂಬುದಾಗಿ ಅವರನ್ನು ಹೇಳುವಂತಹದ್ದುಂಟು. ವಿದ್ಯಾಧರರು ಒಂದು ವರ್ಗದವರು, ವಿದ್ಯಾಧರಿ ಆ ವರ್ಗಕ್ಕೆ ಸೇರಿದಂತಹ ಸ್ತ್ರೀ. ಇವರೆಲ್ಲ ಇಂತಹ ಈ ವರ್ಗಕ್ಕೆ ಸೇರಿದಂಥವರೆಲ್ಲ ಆಕಾಶಗಮನ ವಿದ್ಯೆಯನ್ನು ಬಲ್ಲವರು, ಆಕಾಶಗಾಮಿಗಳು, ಖಚರ ಅರು ಎಂಬುದಾಗಿ ಹೇಳಬಹುದು. ಖಚರರು, ಖೇಚರ, ಖಚರ, ಈ ರೀತಿ ಇವರು ಆಕಾಶದಲ್ಲಿ ನಡೆದು ಹೋಗಬಲ್ಲರು, ಮುಗಿಲಿನ ಮೇಲೆ ಏರಿ ಹೋಗಬಲ್ಲವರು. ಆ ಸಾಮರ್ಥ್ಯ ಅವರಿಗುಂಟು. ಮನುಷ್ಯರಿಗೆ ಹಾಗೆ ಆ ಸಾಮರ್ಥ್ಯ ಇಲ್ಲ. ಇಂದು ಆಕಾಶಗಮನ ಬೇರೆ ಬೇರೆ ಯಂತ್ರಗಳ ಮೂಲಕ ಮಾಡಲ್ಪಟ್ಟಿದ್ರೂ ಮನುಷ್ಯರು ಸಹಜವಾಗಿ ಆಕಾಶವನ್ನು ಏರಿ ಹೋಗಲಾರರು. ಆದರೆ ಈ ವರ್ಗದವರೆಲ್ಲ ಆಕಾಶ ಗಮನ ವಿದ್ಯೆಯನ್ನು ಬಲ್ಲವರು, ಆಕಾಶಗಮನದ ಸಾಮರ್ಥ್ಯವನ್ನು ಉಳ್ಳವರು. ಹಾಗೆ ವಿದ್ಯಾಧರಿ. ಆದ್ದರಿಂದಲೇ ಈ ತೆರೆಮುಗಿಲನ್ ಒಬ್ಬಳು ವಿದ್ಯಾಧರಿ ಏರುತ್ತಾ ಇದ್ದಾಳೋ ಎಂಬಿನಂ ಒರ್ವಳ್ ಏರಿ ಕೃತಕಾದ್ರಿಯಂ, ಏರಿದ್ದು ಕೃತಕಾದ್ರಿಯನ್ನು, ಆದರೆ ಅದು ತೋರಿದ್ದು ಹೇಗೆ? ತೆರೆ ಮುಗಿಲನ್ನು ಏರಿ ಹೋಗುವಂತಹ ವಿದ್ಯಾಧರಿಯ ಹಾಗೆ ಎಂಬುದಾಗಿ ಇಲ್ಲಿರುವಂತಹ ವರ್ಣನೆ. ಹಾಗೆ ಒರ್ವಳ್ ಏರಿ ಕೃತಕಾದ್ರಿಯಂ, ಒಬ್ಬಳು ಕೃತಕಾದ್ರಿಯನ್ನು ಏರಿ ತೆರೆ ಮುಗಿಲ ನಡರುವ ವಿದ್ಯಾಧರಿ ಎಂಬಿನಂ ಕೃತಕಾದ್ರಿಯಂ ಏರಿ ಏಂ ದೊರೆಯಾದಳೋ, ಏಂ ದೊರೆಯಾದಳೋ ರತಿನಾಥನ ಕರುಮಾಡದ ಮದನಮೋಹಿನಿ ಪುತ್ರಿಕವಲ್. ಆಕೆ ಯಾವುದಕ್ಕೆ ಸಮಾನವಾದಳು? ದೊರೆ ಅಂದ್ರೆ ಸಮಾನವಾದದ್ದು ಎಂಬ ಅರ್ಥ. ದೊರೆಯಾದಳು, ಆಕೆ ಸಮಾನೆಯಾದಳು. ಯಾವುದಕ್ಕೆ? ರತಿನಾಥನ ಕರುಮಾಡದ. ರತಿನಾಥ ಅಂದ್ರೆ ಮನ್ಮಥ, ರತಿ ಮನ್ಮಥರು, ರತಿಯ ನಾಥ, ನಾಥ ಒಡೆಯ ಗಂಡ ಎಂಬ ಅರ್ಥ. ರತಿನಾಥನ ಕರುಮಾಡದ, ಕರುಮಾಡ ಅಂದ್ರೆ ಉಪರಿಗೆ, ಉಪರಿಗೆಯ ಮದನಮೋಹಿನಿ ಪುತ್ರಿಕೆ ಒಲ್. ಈ ಪುತ್ರಿಕೆ ಅಂತ ಹೇಳಿ ಹೇಳಿದ್ರೆ ಅಲ್ಲಿ ಒಂದು ಒಂದು ಬಿಂಬ, ಅದೊಂದು ಮೂರ್ತಿ ಎಂಬ ಹಾಗೆ. ಮದನಮೋಹಿನಿ ಪುತ್ರಿಕೆ ಒಲ್. ಈ ಮದನಿಕೆ, ಮದನ ಕೈ ವಿಗ್ರಹಗಳು ಎಂಬುದಾಗೆಲ್ಲ ನಾವು ಕೇಳಿದ್ದೇವೆ. ಇಲ್ಲಿ ಬೇಲೂರು ಗುಡಿಯಲ್ಲಿ ಮದನ ಕೈ ವಿಗ್ರಹಗಳು, ಮದನಿಕೆಯರ ವಿಗ್ರಹಗಳು. ಹಾಗೆ ಅಲ್ಲಿ ಆ ಕಟ್ಟಡದ ಒಂದು ಭಾಗದಲ್ಲಿ ಒಂದು ನಿರ್ದಿಷ್ಟವಾದಂತಹ ಸ್ಥಳದಲ್ಲಿ ಅದಕ್ಕೆ ಮದನ ಕೈ ವಿಗ್ರಹಗಳು ಅಂತ. ಬೇಲೂರಿನ ಶಿಲಾಬಾಲಿಕೆಯರು ಎಂಬುದಾಗಿ ಪ್ರಸಿದ್ಧ. ಆ ಶಿಲಾಬಾಲಿಕೆಯರ ವಿಗ್ರಹಗಳಿವೆ, ಅದಕ್ಕೆ ಮದನ ಕೈ ವಿಗ್ರಹಗಳು ಎಂಬುದಾಗಿ ಹೇಳ್ತಾರೆ. ಅಥವಾ ಮದನಿಕೆ, ಮದನಿಕೆ ಎಂಬುದನ್ನೇ ಮದನ ಕೈ ಎಂಬುದಾಗಿ ಹೇಳಿದಂತಹದ್ದಿರ್ಬೋದು. ಮದನ ಕೈ ವಿಗ್ರಹಗಳು, ಅದನ್ನು ಮದನ ಮೋಹಿನಿ ಪುತ್ರಿಕೆ ಎಂಬುದಾಗಿ ಇಲ್ಲಿ ಹೇಳಿದ್ದಾರೆ. ಮದನಿಕೆಯ ಬೊಂಬೆ, ಪುತ್ರಿಕೆ ಅಂತ ಹೇಳಿದರೆ ಬೊಂಬೆ ಎಂಬ ಅರ್ಥ, ಬೊಂಬೆ ಅಥವಾ ವಿಗ್ರಹ ಎಂಬ ಅರ್ಥ ಇಲ್ಲಿ. ಆ ಮದನಕೈ ವಿಗ್ರಹಗಳು ಹೇಗೆ ಬಹಳ ಸುಂದರವಾಗಿ ಇರ್ತವೆಯೋ ಆ ರೀತಿಯಲ್ಲಿ ಆಕೆ ಗೋಚರಿಸಿದಳು. ಆಕೆ ಎತ್ತರಕ್ಕೆ ಏರಿದಂತಹದ್ದು, ತೆರೆ ತೆರೆಯಾಗಿ ಹರಡಿದ ಮುಗಿಲನ್ನು ಏರಿದ ರೀತಿಯಲ್ಲಿ, ಏರಿದ ವಿದ್ಯಾಧರಿಯ ರೀತಿಯಲ್ಲಿ ಈ ಕೃತಕ ಶೈಲವನ್ನು ಏರಿ ಅಲ್ಲಿ ನಿಂತವಳು. ಬಹುಶಃ ಅಲ್ಲಿ ಯಾವುದೋ ವಿಶಿಷ್ಟ ಭಂಗಿಯಿಂದ ನಿಂತಿರಬೇಕು. ಬೇಲೂರಿನ ಶಿಲಾಬಾಲಿಕೆಯರು ಬೇರೆ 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 ಭಂಗಿಗಳಲ್ಲಿರ್ತಾರೆ. ಆ ಎಲ್ಲ ಭಂಗಿಗಳನ್ನು ವಿವರಿಸಿ ಹಾಡುಗಳನ್ನು ಬರೆದಿದ್ದಾರೆ ಬೇಲೂರಿನ ಶಿಲಾಬಾಲಿಕೆಯರ ಬಗೆಗೆ DVGಯವರು. ಚೆನ್ನಕೇಶವನ ಅಂತಃಪುರ ಗೀತೆಗಳು ಅಂತ, ಅಂತಃಪುರ ಗೀತೆಗಳು ಪ್ರತಿಯೊಂದನ್ನು ಹಾಡುವ ಹಾಗೆ ರಾಗ ನಿರ್ದೇಶನ ಇತ್ಯಾದಿಗಳೆಲ್ಲ ಮಾಡಿ ವಿಶಿಷ್ಟವಾದಂತಹ ರಚನೆಗಳನ್ನು ಮಾಡಿದ್ದಾರೆ. ಇರಲಿ. ಹಾಗೆ ಕೃತಕ ಗಿರಿಯನ್ನು ಏರಿದಾಗ ಆಕೆ ರತಿನಾಥ ಅಥವಾ ಮನ್ಮಥನ ಅರಮನೆಯ ಮದನಕೈ ಬೊಂಬೆಯಂತೆ ಬಹಳ ಚೆಲುವಾಗಿ ತೋರ್ತಾ ಇದ್ಲು, ಒಳ್ಳೆ ರೀತಿಯಲ್ಲಿ ಸುಂದರವಾಗಿ ಕಾಣಿಸ್ತಾ ಇದ್ದಳು ಎಂಬಂತಹ ವರ್ಣನೆಯನ್ನು ಈತ ಮಾಡಿದ್ದಾನೆ. ಅಲ್ಲಿ ಒರುವಳ್ ಎಂಬುದಾಗಿ ಹೇಳಿದ್ದಾರೆ. ಆ ಕೃತಕ ಗಿರಿಯನ್ನು ಏರಿದವಳು ಒಬ್ಬಳು ಅಂತ ಹೇಳಿ ಅನೇಕ ಮಂದಿ ಇಂಥವರು ಇದ್ದಾರೆ. ಕೃತಕ ಗಿರಿಯೂ ಒಂದೇ ಅಲ್ಲ, ಅನೇಕ ಕೃತಕ ಗಿರಿಗಳಿದ್ದಿರಬಹುದು ಆ ವನದಲ್ಲಿ. ಅಲ್ಲಿಗೆ ಅನೇಕ ಒಬ್ಬೊಬ್ಬರು ಒಂದೊಂದು ಗಿರಿಯನ್ನು ಏರಿದ್ದಿರ್ಲಿಕ್ಕೂ ಸಾಕು. ಅಂತೂ ಸುಂದರವಾದಂತಹ ಮದನಿಕೆಯ ಬೊಂಬೆಯ ಹಾಗೆ, ಮದನಿಕೆಯ ಹಾಗೆ, ಮದನ ಕೈ ಬೊಂಬೆಯ ಹಾಗೆ ಅವಳು ಕಂಡು ಬಂದಳು ಎಂಬುದಾಗಿ ವರ್ಣನೆಯನ್ನು ಮಾಡ್ತಾನೆ. ಕರುಮಾಡದ ಅಂದರೆ ಅರಮನೆಯ ಉಪರಿಗೆಯ ಎಂಬ ಅರ್ಥ. ಈ ರೀತಿ ವಿಶೇಷವಾದಂಥ ಒಂದು ಉತ್ಪ್ರೇಕ್ಷೆಯ ರೀತಿಯಲ್ಲಿ ಆತ ವರ್ಣನೆ ಮಾಡಿದ್ದಾನೆ. ಇಂಥ ವಿಶೇಷವಾದಂಥ ಅಲಂಕಾರಗಳನ್ನು ಪ್ರತಿ ಪದ್ಯದಲ್ಲಿಯೂ ಆತ ನಿರ್ಮಿಸ್ತಾ ಹೋಗಿದ್ದಾನೆ. ಇದು ಒಂದು ರೀತಿಯಲ್ಲಿ ಶೃಂಗಾರದ ವರ್ಣನೆ. ಈ ಎಲ್ಲ ವರ್ಣನೆಗಳು ಇದರ ಹಿಂದೆ ಮತ್ತು ಮುಂದೆ ಇನ್ನೂ ಕೂಡ ಬರುವಂತಹ ಪದ್ಯಗಳು ಶೃಂಗಾರದ ವರ್ಣನೆ. ಇಲ್ಲಿ ಧರ್ಮಕ್ಕೆ ಸಂಬಂಧಪಟ್ಟಂತಹ ವಿಷಯ, ವೈರಾಗ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯ, ಹಿಂಸೆ ಇದ್ದಂತಹದ್ದು ಅಹಿಂಸೆಯ ಕಡೆಗೆ ತಿರುಗುತ್ತಾ ಇರುವಂತಹ ವಿಷಯ, ಹಿಂಸಾರಭಸಮತಿಯಾದಂತಹ ಮಾರಿದತ್ತಂಗೆ ಈತ ಅಭಯರುಚಿ ಕುಮಾರ ಈ ಕಥೆಯನ್ನು ಹೇಳಿ ಅವನನ್ನು ಧರ್ಮಕ್ಕೆ ತಂದಂತಹ ಕಥೆ. ಆ ಕಥೆಯಲ್ಲಿ ಶೃಂಗಾರದ ಅಂಶಗಳು ಇವೆ. ಒಂದು ಕಾವ್ಯ ಅಂತ ಹೇಳಿದಾಗ ಅದರಲ್ಲಿ ಎಲ್ಲ ರಸಗಳು ಇರಬೇಕು. ಈ ಶೃಂಗಾರದ ಅಂಶಗಳು ಇಲ್ಲಿ ಇವೆ. ಆದರೆ ಶೃಂಗಾರವೇ ಪ್ರಧಾನವಾದಂತಹದ್ದಲ್ಲ. ಆದರೆ ಒಂದು ಲೋಕದ ಸೌಂದರ್ಯವನ್ನು, ಇರುವಂತಹ ಒಂದು ಚಂದದ ಸ್ಥಿತಿಯನ್ನು ಎಲ್ಲ ಆತ ತಿಳಿಸಿ ಹೇಳಬೇಕು. ಮನಸ್ಸಿಗೆ ಆಹ್ಲಾದವನ್ನುಂಟು ಮಾಡುವಂತಹದ್ದನ್ನು ಕೂಡ ನಿರ್ಮಿಸಬೇಕು. ಆ ಕಾರಣದಿಂದ ಈ ನಾಲ್ಕನೇ ಅವತಾರದ ಮೊದಲನೇ ಭಾಗದಲ್ಲಿ ಈ ಥರದ ವನಕೇಳಿ ವರ್ಣನೆ, ವನವಿಹಾರದ ವರ್ಣನೆ ಬಂದಿದೆ. ವನವಿಹಾರದ ವರ್ಣನೆ ಇತ್ಯಾದಿಗಳೆಲ್ಲ ಸ್ವಲ್ಪ ಶೃಂಗಾರಮಯವಾಗಿ ಇರುವಂತಹದ್ದು ಪದ್ಧತಿ. ಹಾಗೆ ಇಲ್ಲಿ ಈ ರೀತಿಯ ಸ್ತ್ರೀ ವರ್ಣನೆ, ವನಕೇಳಿ ವರ್ಣನೆ ಇತ್ಯಾದಿಗಳನ್ನು ಆತ ನೀಡಿದ್ದಾನೆ. ಇದು ಶೃಂಗಾರಕ್ಕೆ ಸಂಬಂಧಪಟ್ಟಂತಹದ್ದು. ನಮಸ್ಕಾರ.